ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಆನೆಗುಂದಿ ಬಡಾವಣೆಯಲ್ಲಿ ಮಳೆ ಅವಾಂತರ, ಮನೆ ಒಳಗೆ ನುಗ್ಗಿದ ನೀರು. ಹೌದು ವೀಕ್ಷಕರೇ, Haliyal ಪಟ್ಟಣದ ಆನೆಗುಂದಿ ಬಡಾವಣೆಯ ಪುರಸಭೆಯ ಸದಸ್ಯ ಪ್ರಭಾಕರ್ ಗಜಾಕೋಶ್ ಮನೆ ಪಕ್ಕದ ಕಾಂಪೌಂಡ್ ಗೋಡೆ ಕುಸಿದು ಮನೆಯ ತುಂಬ ನೀರು ತುಂಬಿಕೊಂಡು ಸಾಕಷ್ಟು ಹಾನಿ ಸಂಭವಿಸಿದೆ. ಆನೆಗುಂದಿ ಕಾಲೋನಿಯಲ್ಲಿ ನೀರಿನ ಅವಾಂತರ, ಇದಕ್ಕೆಲ್ಲ ಪುರಸಭೆಯ ಅವೈಜ್ಞಾನಿಕ ಕೆಲಸವೇ ಕಾರಣ ಎಂದು ಸ್ಥಳೀಯರ ಆಕ್ರೋಶ.
ವೈಜ್ಞಾನಿಕವಾಗಿ ಈ ಬಸ್ ಸ್ಟ್ಯಾಂಡ್ನಿಂದ ಆಗಲಿ, ಆಮೇಲೆ ಆ ಮ್ಯಾಲಿನ ಕಾಲೋನಿದಿಂದ ನೀರು ಎರಡೂ ಕಡೆ ಬಂದು ನಿಮ್ಮ ಕಾರ್ಪೊರೇಟರ್ ಮನೆ, ನಮ್ಮ ಗಜಕೋಶ ಮನೆದ ಒಳಗಡೆ ಹೋಗಿ ಅವನ ಕಾಂಪೌಂಡ್ ಎಲ್ಲ ಒಡೆದಾಕಿ ಅದನ್ನು ಸರಿಯಾಗಿ ಅವೈಜ್ಞಾನಿಕವಾಗಿ ಇವ್ರು ಮಾಡೋದು ಮುನ್ಸಿಪಾಲ್ಟಿ ಅವ್ರು ಮಾಡಿದ್ರಿಂದ ಈ ನಮ್ಮ ಮನೆಗಳು ಎಲ್ಲ ಮುನ್ನುಗ್ಗಕ್ಕೆ ಕಾರಣ ಆಯ್ತು.
ಅಲ್ಲ, ಇದಕ್ಕೆ ಕೊಟ್ಟಿರೋ ಕಾರಣ ಈ ಲೇಔಟ್ ಮಾಡಿದ್ದು ತಪ್ಪ.
ಮುನ್ಸಿಪಾಲ್ಟಿ ಅವರೇ ಕಾರಣ ಇದಕ್ಕೆ. ಯಾಕಂದ್ರೆ ಮುನ್ಸಿಪಾಲ್ಟಿ ಅವರು ಇದನ್ನು ಸರಿಯಾಗಿ ನಿಭಾಯಿಸಿದ್ರೆ ಈ ರೀತಿ ಆಗ್ತಿದ್ದಿಲ್ಲ. ಕಂಡ ಕಂಡಲ್ಲಿ ಪರ್ಮಿಷನ್ ಕೊಟ್ಟು ಅಧಿಕೃತವಾದಂಥ ಕಟ್ಟಡಗಳನ್ನ ಕಟ್ಸಾಕಚ್ಚಿ ಈ ರೀತಿ ಮಾಡ್ತಾ ಇದ್ದಾರೆ. ಇದಕ್ಕೆ ಪರಿಹಾರ ಅನ್ನೋದೇನಿಲ್ಲ. ಈಗ ಇದಕ್ಕೆ ಎಲ್ಲ ರಾಜಕೀಯವಾಗಿ ಇದನ್ನು ತಗೊಳ್ಬೇಕಾಗಿದೆ ಈಗ. ಯಾಕಂದ್ರೆ ನೋಡ್ರಿ, ಎಲ್ಲ ಹೆಣ್ಣು ಈಗ ಇಲ್ಲೇ ಇದ್ದವರೆಲ್ಲ ವಯಸ್ಕರಿದ್ದವರು, ಅವರೆಲ್ಲ ಈಗ ಮನಿಗಿನಿ ಎಲ್ಲ ಬಳ್ಕೋಬೇಕು. ಇವ್ರು ಮಾಡಿದ ತಪ್ಪಿಗೆ, ಮುನ್ಸಿಪಾಲ್ಟಿ ಅವ್ರು ಮಾಡಿದ ತಪ್ಪಿಗೆ ನಾವು ಅದನ್ನು ಅನುಭವಿಸ್ತಾ ಇದ್ದೀವಿ.
ಅಲ್ಲ, ಕೆಲವೊಂದು ಕಡೆಗೆ ನೀವು ನಿಮ್ಮ ಬಿಲ್ಡಿಂಗ್ ಮುಂದೆ ಡೆವಲಪ್ಮೆಂಟ್ ಏನು ಮಾಡ್ಕೊಂಡಿರಲ್ಲ, ಇದು ವಿತೌಟ್ ಮುನ್ಸಿಪಾಲ್ಟಿ ಇನ್ಫಾರ್ಮೇಷನ್ ಇಲ್ಲದೆ ಮಾಡ್ಕೊಂಡಿದ್ದು ಕೆಲವೊಂದು ಆಗಿದೆ ಅಲ್ಲ?
ಆಗಿದೆ ಅದು.
ಮತ್ತು ಅದಕ್ಕೆ ಯಾರು ಮುನ್ಸಿಪಾಲ್ಟಿ ಹೊಣೆಗಾರಲ್ಲ ಇದಕ್ಕೆ?
ಮುನ್ಸಿಪಾಲ್ಟಿ ಅಧಿಕೃತವಾಗಿ ಇದೆ ಅಂತಂದ್ರೆ ತೆಗೆಯೋದು ಹಕ್ಕು ಅವ್ರಿಗೆ ಇದೆ ಅಲ್ಲ, ಅವ್ರು ತೆಗಿಬಹುದಲ್ಲ ಅದನ್ನ. ಅದು ಯಾಕೆ ಅದಕ್ಕೆ ಪರ್ಮಿಷನ್ ಕೊಟ್ಟರು ಇವರು?
ಅಲ್ಲ.
ಯಾರು ಅಧಿಕೃತ ಮಾಡಿದ್ದಾರೆ, ಅನಧಿಕೃತವಾಗಿ ಯಾರು ಕಟ್ಟಡ ಕಟ್ಟಿದ್ದಾರೆ, ಅದನ್ನು ಮುನ್ಸಿಪಾಲ್ಟಿ ಅವರು ನೇರವಾಗಿ ತೆಗಿಬಹುದಿತ್ತಲ್ಲ. ಅದು ತೆಗೆದಿದ್ರೆ ಈ ರೀತಿ ಅನಾಹುತಕ್ಕೆ ಕಾರಣ ಆಗ್ತಿದ್ದಿಲ್ಲಲ್ಲ.
ನೀವು ಒಟ್ಟಾರೆ ಹೇಳ್ತೀರಿ ಇದಕ್ಕೆಲ್ಲ ಕಾರಣ ಮುನ್ಸಿಪಾಲ್ಟಿ ಅವ್ರ ಗಮನ ಹರಿಸಿಲ್ಲ.
ಹೌದು, ಮುನ್ಸಿಪಾಲ್ಟಿ ಅವರು ನಿಮ್ಮ ನಿರ್ಲಕ್ಷ್ಯನೇ ಈ ರೀತಿ ಇವತ್ತಿನ ಮುನ್ಗಾಕ್ ಕಾರಣ ಇದು.